ಹಂಗಿದೆ. ವಕ್ಫ್ ಕಾನೂನು ಅಂದ್ರೆ ಏನು ಅಂತ ಹೇಳ್ತಾ ಇದ್ದೀವಿ.
ಯಾವ ಕಾನೂನು?
ಕಾನೂನು ಅಂದ್ರೆ ಏನು?
ಅಶ್ವಥ್,
ವಕ್ಫಿನ
ಪಾರ್ಲಿಮೆಂಟ್ ಅಲ್ಲಿ ಕೇಳಿ, ಒಂದ್ ಕೆಲಸ ಮಾಡುವ, ಬಿಜೆಪಿ ಸರ್ಕಾರದಲ್ಲಿ ನಮ್ ಪಕ್ಷಕ್ಕೆ ಬನ್ನಿ, ರಾಜ್ಯಸಭಾ ಪಾರ್ಲಿಮೆಂಟ್ ರಾಜ್ಯಸಭಾ ಪಾರ್ಲಿಮೆಂಟ್ ಬನ್ನಿ, ಹೋಗಕ್ ಕೇಳಿ, ಪಾರ್ಲಿಮೆಂಟ್ ಕಳಿಸ್ತೀನಿ ನಾನು.
ಮಾಡ್ತೀವಿ, ಪಾರ್ಲಿಮೆಂಟ್ ಅಲ್ಲಿ ಮಾಡ್ತಾ ಇದೀವಿ, ಸರಿ ಮಾಡ್ತೀವಿ. ಇದಕ್ಕೆ ರಿಪೇರಿ ಮಾಡ್ಲಿಕ್ಕೆ ಕೂತಿದೀವಿ. ಹೌದು, ಅದಕ್ಕೆ ನೀವು ಎಲ್ಲ ಸಹಕಾರ ಕೊಡಿ. ಆಯ್ತು, ಹೇಳಿ ನಿಮ್ ಕಾಂಗ್ರೆಸ್ ಪಾರ್ಟಿಗೆ, ಹೇಳಿ ನಿಮ್ ಕಾಂಗ್ರೆಸ್ ಎಂಪಿಗಳಿಗೆ, ಹೇಳಿ ನಿಮ್ ಕಾಂಗ್ರೆಸ್ ಪಾರ್ಟಿಗೆ, ಹೇಳಿ ತಿದ್ದುಪಡಿ ಆಗ್ತಿರೋದಕ್ಕೆ ಸಹಕಾರ ಕೊಡಿ.
ನೀವು ಕೇಳಿಲ್ಲಿ, ಈಗ ಪಾರ್ಲಿಮೆಂಟ್ ಹೋಗಕ್, ಪಾರ್ಲಿಮೆಂಟ್ ಹೋಗಿ ಹೇಳ್ರಿ, ಹೇಳ್ರಿ,
ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿನಲ್ಲಿ ಸಹಕಾರ ಕೊಡಿ.
ಹೇಳ್ರಿ ಸರ್, ಕೇಳಿ ಸರ್, ಕೇಳಿ ಸರ್, ಕೇಳ್ಕೊಳ್ಳಿ,
ಇದನ್ನ ಸರಿ ಮಾಡೋಣ, ಇಲ್ಲಿ ತಪ್ಪಿದೆ, ಕಾನೂನು ಸರಿ ಇಲ್ಲ, ಕಾನೂನು ಸರಿ ಇಲ್ಲ ಅಂತ ಹೇಳಿ, ಹಾಗಾಗಿ ಸರಿ ಮಾಡೋಣ ಅಂತ ಹೇಳಿ.
ಕೇಳಿ, ಆಯ್ತು ಕೇಳ್ಕೊಳ್ಳಿ. ಯಾರು ಮಾಡ್ಬೇಕಾಗಿರೋದು?
ಕಾನೂನು ಮಾಡಿದವ್ರು ನೀವೇ.
ಹೌದು, ಮಾಡು, ಅದಕ್ಕೆ ಓಡಾಡಿದ್ದೀವಿ ಈಗ.
ಯಾರು ಮಾಡ್ಬೇಕು? ಪಾರ್ಲಿಮೆಂಟ್, ಕೇಂದ್ರ ಸರ್ಕಾರ ಮಾಡ್ಬೇಕಾಗಿರೋದು. ನಾನಿಲ್ಲ, ನೀವು ಮಾಡ್ಬೇಕಾಗಿರೋದು.
ಪಾರ್ಲಿಮೆಂಟ್ ನಲ್ಲಿ ಆಗ್ತಿದೆ, ಪಾರ್ಲಿಮೆಂಟ್ ನಲ್ಲಿ ಸರಿ ಮಾಡ್ತೀವಿ, ಅದ್ರಲ್ಲಿ ಬೇಲಿ ಹಾಕೊಂಡ್ಬಿಡೋಣ,
ಅಲ್ಲಿ ನೀವ್ ಯಾಕೆ ಮಾತಾಡ್ತೀರಿ? ಅಶ್ವಥ್ ಅವರೇ,
ಏನ್ರಿ ಮಾತಾಡ್ತೀರಿ?
ಸರ್ಕಾರದಿಂದ ದುಡ್ಡು ಇಸ್ಕೊಂಡು ಬೇಲಿ ಹಾಕೊಳ್ಳೋಣ ಅಂತಿದ್ದೀರಾ.
ಅಶ್ವಥ್ ಅವರೇ, ನೋಡಿ, ನಿಮ್ಗೆ ಪ್ರತಿಪಕ್ಷ ನಾಯಕ ಹೋಗಿ
ಏನೋ ಕಾನೂನು ಗೊತ್ತಿದೆಯಾ ನಿಮ್ಗೆ? ಸನ್ಮಾನ್ಯ ಅಧ್ಯಕ್ಷ
ಮಾತಾಡೋಣ, ನೀವು ಉತ್ತರ ಕೊಡ್ತಾ ಹೇಳ್ರಿ ಪ್ರಿಯಾಂಕ್ ಅವರೇ.
ಅಶ್ವಥ್ ಅವರೇ, ಅವ್ರು ಮಾತಾಡೋದು, ನೀವ್ಯಾಕೆ ಮಾತಾಡ್ತೀರಿ?
ಅಲ್ಲ, ಅವ್ರು ಮಾತಾಡ್ತಾನೆ ಇದ್ರು, ನೀವು ಅಷ್ಟೊತ್ತು ನಿಲ್ಲಿಲ್ಲ, ನಾನು ಎದ್ದಿದ್ದ ತಕ್ಷಣ ಇಷ್ಟು
ಅವ್ರು ಕ್ಲಾರಿಫಿಕೇಶನ್ ಕೊಡ್ತಾರೆ. ನಿಮ್ಮ ಅಲ್ಲಿ ಅಪೋಸಿಷನ್ ಮಾತಾಡ್ತಾರೆ.
ಅಧ್ಯಕ್ಷ,
ಕೂರಿಸ್ಲಿಲ್ಲ, ನನ್ನ ಪಾರ್ಲಿಮೆಂಟ್
It is not, ನೀವು ನೋಡಿ, ನಿಮ್ಮ ಅಪೋಸಿಷನ್ ನೀವು ಅವಮಾನ ಮಾಡ್ತಿದ್ರಿ.
ನಾವು ಅವಮಾನ ಗೌರವ ಕೊಡ್ತಾ ಇದೀವಿ, ಅವ್ರಿಗೆ
ಲೀಡರ್
ಅವ್ರು ಮಾಡಕ್ಕೆ ಅವ್ರು ಅವಮಾನ
ಬೆಂಬಲ ಕೊಡ್ತಿದೀವಿ.
ಅವ್ರಿಗೆ ನೀವು ಸುಮ್ಮನೆ ಮಾತಾಡ್ತಾರೆ.
ಮಾಡ್ತಿರೋದು.
ಅವ್ರು ಅವಮಾನ ಮಾಡ್ತಿರೋದು, ಅವ್ರು ಅವಮಾನ ಮಾಡ್ತಿರೋದು, ಅವ್ರು ಅರ್ಚನೆ
ಅವ್ರ ಯಾರು
ಅಧ್ಯಕ್ಷ,
ಮಾಡ್ತಿರೋದು.
ಅವ್ರ ರೂಲಿಂಗ್ ಪಾರ್ಟಿ, ನೀವು ಅವರ ಪಕ್ಕದಲ್ಲಿ
ಶಾಸಕರ ಮಂತ್ರಿಗಳು ಮಾಡ್ತಿದ್ದಾರೆ,
ಕೇಂದ್ರ ಕಾಯ್ದೆ ಬಗ್ಗೆ
ಕೂತ್ಕೊಂಡು
ಎಲ್ಲ ಮಂತ್ರಿಗಳು
ಮಾತಾಡ್ತಿದ್ದಾರೆ.
ಪ್ರೊಟೆಕ್ಟ್ ಮಾಡ್ತೀವಿ ಓಕೆ,
ಅಂತ
2000
ಆಯ್ತು,
ಮ್ಯಾನಿಫೆಸ್ಟೋನಲ್ಲಿ ಯಾರು?
ಅದ್ರ ಜೊತೆಯಲ್ಲಿ ಇನ್ನೊಂದು ವಿಡಿಯೋ ನೋಡಿರ್ಬೋದು ನೀವು ಅಶ್ವಥ್ ನಾರಾಯಣ ಅವರೇ.
ಮುಗೀತು.
ಇಲ್ಲ
ಒಂದ್ ನಿಮಿಷ,
ನೀವು ಬರೋ ಮುಂಚೆ ಚರ್ಚೆ
ಅವ್ರ
ಅಧ್ಯಕ್ಷ,
ಆಯ್ತು,
ಮ್ಯಾನಿಫೆಸ್ಟೋನಲ್ಲಿ ವಕ್ಫ್ ಆಸ್ತಿಯನ್ನ ನಾವು
2016ರಲ್ಲಿ ಕಾಯ್ದೆ
ನೀವು ಬರೋ ಚರ್ಚೆ
ಏನ್ ಸೇಫ್ ಗಾರ್ಡ್ ಮಾಡ್ತೀವಿ ಅಂತ
ಬಗ್ಗೆ ಇಲ್ಲಿ ಚರ್ಚೆ.
ಆಯ್ತು, ಬರೋ ಮುಂಚೆ ಚರ್ಚೆ ಆಯ್ತು ಅದು.
ಹೇಳ್ತಾರೆ. ಯಾಕೆ ಮಾಡಿದ್ರಿ ನಿಮ್ ಮ್ಯಾನಿಫೆಸ್ಟೋನಲ್ಲಿ? ಇಲ್ಲ, ಯಾಕೆ ಹೇಳಿ?
ನೀವು ಬರೋ ಮುಂಚೆ ಚರ್ಚೆ ಆಯ್ತು,
ಇವಾಗ ಪಾರ್ಲಿಮೆಂಟ್ ಅದು ಇದು ಕಾಂಗ್ರೆಸ್ MP ಅಂತಾರಲ್ಲ,
ಈಗ
ನೀವು ಬರೋ ಮುಂಚೆ ಚರ್ಚೆ ಆಯ್ತು.
ಹೇಳಿ
ಚೀಫ್ ಸೆಕ್ರೆಟರಿ ಅವರು
ಹೇಳಿ ಅಧ್ಯಕ್ಷರೇ, ಅದು ಹೇಳೋದಿಲ್ಲ ಅವರು.
ಅಲ್ಲ, ನೀವು ಬರೋ ಮುಂಚೆ ಚರ್ಚೆ ಆಯ್ತು.
ಸರ್, ಒಂದ ಅಶೋಕ್ ಸರ್ಗೆ ಒಂದ್ ಮಾತು ಕೇಳಕ್ ಬರ್ತೀನಿ.
2016ರಲ್ಲಿ ಚೀಫ್ ಸೆಕ್ರೆಟರಿ ಅವರು ಒಂದು ಆದೇಶ ಹೊರಡಿಸ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಇಷ್ಟೆಲ್ಲ ಮಾತಾಡ್ತಾರಲ್ಲ, ವಕ್ಫ್ ಚೇಂಜ್ ಮಾಡ್ಬೇಕು, ಹಂಗ್ ಮಾಡ್ಬೇಕು ಅಂತ ನಾವು ಮಾಡೋದು ನಮ್ಗಿಲ್ಲ ಪವರ್ ಸರ್, ಕೇಂದ್ರ ಸರ್ಕಾರಕ್ಕೆ ಇರೋದು.
ಏನಿದು ಸಭಾಧ್ಯಕ್ಷ, ಯಾಕೆ
ಕೇಳಿ ಸರ್,
ಅವ್ರಿಗೆ
ಅವ್ರಿಗೆ ಉತ್ತರ ಕೊಡ್ಲಿ, ಮಾತಾಡ್ಲಿ.
ಅಶೋಕ್, ಒಂದ್ ನಿಮಿಷ ಕೇಳ, ಒಂದ್ ನಿಮಿಷ, ನಮ್ಮೂರವ್ ನೀನು, ನಮ್ಮೂರವ್
ಈಗ ನೀವು ಬಹಳ ಕಷ್ಟದಲ್ಲಿ ನಮ್ಗೆ ಅವಕಾಶ
12 ಸರಿ ಕೊಟ್ಟಿದ್ದೀನಿ.
ಅಶೋಕನ ನಮ್ಮೂರವ್ ಇಲ್ಲಿ ಕೇಳಿ ಸರ್, ಇಷ್ಟೆಲ್ಲ
ಮಾಡಿಕೊಟ್ಟಿದ್ದೀರಿ, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಮಿನಿಸ್ಟರ್
ಮಾತಾಡ್ತಾರಲ್ಲ ಸನ್ಮಾನ್ಯ
ಅವ್ರು ಹೇಳಿ
ಲೀಡರ್ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಮಾಹಿತಿ
ಅಧ್ಯಕ್ಷರೇ, ಇಲ್ಲ ಒಂದ್ ನಿಮಿಷ ಕೇಳಿ ಸರ್,
ಮತ್ತೆ ಉತ್ತರ ಕೊಡ್ಲಿ,
ಕೊಡ್ತಾರೆ.
ಕೇಳಕ್ ತಾಳ್ಮೆ ಇಲ್ಲ ಅಂದ್ರೆ ನಿಮ್ಗೆ
ಆಯ್ತು, ನೀವು
ಮತ್ತೆ ಉತ್ತರ ಕೊಡ್ಲಿ.
ಕೇಳಕ್ಕೂ ತಾಳ್ಮೆ ಇಲ್ಲಲ್ಲ, ಇಷ್ಟೆಲ್ಲ ಮಾತಾಡ್ತಾರಿಲ್ಲ.
ಸರಿಯಾಗಿ ಕೂತ್ಕೊಳ್ಳಿ.
10 ಸರಿ ಎದ್ದಿದ್ದಾರೆ.
2021ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು.
ಎಷ್ಟು ಸರಿ ಒಬ್ಬ ಮಂತ್ರಿ ಎಷ್ಟು ಸರಿ ಎದ್ದೋಳು?
ಆ ಟೈಮಲ್ಲಿ KMDC ಕಾರ್ಯಕ್ರಮಕ್ಕೆ ಬಸವರಾಜ ಬೊಮ್ಮಾಯಿ ಅವರು ನೇರವಾಗಿ ಹೇಳ್ತಾರೆ, ನೋಡ್ರಿ ಮುಸಲ್ಮಾನ್ಗಳು
10 ಸರಿ ಎದ್ದಿದ್ದಾರೆ ಅಧ್ಯಕ್ಷರೇ. ಎಷ್ಟು ಸರಿ ಎದ್ದೊಳಕ್ಕೆ ಅವಕಾಶ ಕೊಡ್ತೀರ ಅವ್ರಿಗೆ ಹೇಳಿ?
ಈಗ
ಅದಾನ ಹೇಳ್ಬಿಟ್ಟೆ ನಾನು ಕೊಟ್ಬಿಡ್ತೀನಿ ಅವ್ರಿಗೆ.
ನೀವೆಲ್ಲ ಸೇರಿ ವಕ್ಫ್ ಎನ್ಕ್ರೋಚ್ಮೆಂಟ್ ನ ತೆಗಿಬೇಕು.
ಎಷ್ಟು ಸರಿ ಎದ್ದೇಳ್ತಾರೆ?
ಬಸವರಾಜ ಬೊಮ್ಮಾಯಿ ಅವರು ಹೇಳಿರೋದು ವಿಡಿಯೋ ಕ್ಲಿಪ್ಪಿಂಗ್ ಇದೆ.
10 ಸರಿ ಆಯ್ತು.
ಮಂತ್ರಿ ಅವರೇ, ಮಂತ್ರಿ
ಮುಖ್ಯಮಂತ್ರಿ ಆಗಿ ವಕ್ಫ್ ಆಸ್ತಿ ತೆಗಿಬೇಕು, ವಕ್ಫ್ ಆಸ್ತಿ ಅಂದ್ರೆ ಅಲ್ಲಿನ ಆಸ್ತಿ ಅದು, ನೀವೆಲ್ಲ ಹೋಗಿ ಉತ್ತರ ಕೊಡ್ಬೇಕಾಗ್ತದೆ.
ಉತ್ತರ ಕೊಡೋರ್ಗೆ ಹೇಳಿ.
ವಿಡಿಯೋ ತೋರಿಸ್ತೀನಿ ನಾನು, ನೋಡ್ತೀರಾ?
ಅವರೇ,
ವಿಡಿಯೋ ಡಿಸ್ಪ್ಲೇ ಮಾಡ್ಲಾ?
ಮಂತ್ರಿ ಅವರೇ, ಮಂತ್ರಿ ಅವರೇ,
ಡಿಸ್ಪ್ಲೇ ಮಾಡ್ಲಾ ನಾನು?
ಮಾಡು
ವಿಡಿಯೋ ಡಿಸ್ಪ್ಲೇ ಮಾಡ್ಲಾ?
ಕ್ಲಾರಿಫಿಕೇಶನ್
ಮಾಡು ಮಾಡು, ಆರಾಮ್ಸೆ ಮಾಡು, ಏನು ಅಬ್ಜೆಕ್ಷನ್ ಇಲ್ಲ, ಆರಾಮ್ಸೆ ಮಾಡು.
ಮುಖ್ಯಮಂತ್ರಿಯಾಗಿ 2021ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಏನ್ ವಕ್ಫ್ ಆಸ್ತಿ ಅದು ಅವ್ರು ಯಾರನ್ನ ಎನ್ಕ್ರೋಚ್ಮೆಂಟ್ ಅವ್ರಿಗೆ ಮಾತಾಡ್ತಾರೆ, ಪಾಪ ನಿಮ್ಗೆ ತಪ್ಪಾಗ್ತಾರೆ.
ಶ್ರೀಮಂತ ಮುಸಲ್ಮಾನ್ ಮಸೀದಿ ಆಸ್ತಿಯನ್ನು ಆಕ್ರಮಿಸ್ಕೊಂಡಿದ್ದಾರೆ ನೂರಾರು ವರ್ಷದಿಂದ.
ಅಲ್ಲ ಅಲ್ಲ, ಮಾತಾಡ್ತೀರಾ ನೀವು?
ಈ ಹಿನ್ನೆಲೆಯಲ್ಲಿ ಹೇಳಿದ್ದು
ಅಧಿಕಾರ ಇದ್ರೆ ಒಂಥರ, ಹಾಕೊಂಡಿದ್ದಾರೆ ಅಂತ ಅಧಿಕಾರ ಇದ್ರೆ ಒಂಥರ, ಅಧಿಕಾರ ಇದ್ರೆ ಒಂಥರ, ಅಧಿಕಾರ
ರೈತರ ಜಮೀನು ಅಲ್ಲ, ರೈತರ ಜಮೀನು ಅಲ್ಲ.
ಜಮೀರ್ ಅವರೇ, ಮತ್ತೆ
ಇದ್ರೆ ಒಂಥರ.
ಈಗಲೂ ಕೂಡ ಮಸೀದಿ ಅಕ್ಕಪಕ್ಕದಲ್ಲಿ
ಏನು ಇದು ಒಂಥರ
ಸನ್ಮಾನ್ಯ ಅಧ್ಯಕ್ಷರೇ,
ಯಾರಿದ್ದಾರೆ ಹೇಳಿ?
ಡ್ರಾಮಾ ಕಂಪನಿ, ಡ್ರಾಮಾ ಕಂಪನಿ.
ಅದರಿಂದ ಎಷ್ಟು ಆದಾಯ ಬರ್ತಾ ಇದೆ?
ಜ್ಞಾನೇಂದ್ರ ಒಂದೇ ನಿಮಿಷ.
ಸರಿ ಇದೆ, ಅವ್ರ ರಿಪೋರ್ಟ್ ಸರಿ ಇದೆ.
ಈಗ
ರಹೀಂ ಖಾನ್ ಮತ್ತೆ ಮಿನಿಸ್ಟರ್ಗೆ ಉತ್ತರ ಕೊಡ್ತಾರೆ. ರಹೀಂ ಖಾನ್ ಮತ್ತೆ ಸಂಬಂಧಪಟ್ಟ ಮಿನಿಸ್ಟರ್ಗೆ ಡೀಟೇಲ್ ಆಗಿ ಉತ್ತರ ಕೊಡ್ತಾರೆ.
ನನ್ನ ಅಧ್ಯಕ್ಷರೇ,
ಕೆಲವೊಂದು ವಿಚಾರಗಳು ಮನೆ ಸದಸ್ಯರು ಅದನ್ನು ಹೇಳಲಿಕ್ಕಿದ್ದಾರೆ
ಇಲ್ಲ, ಡೀಟೇಲ್ ಉತ್ತರ ಕೊಡೋಕೆ ನಾವು ಸಿದ್ಧ ಆಗಿದ್ದೀವಿ.
ಮಾನ್ಯ ಅಧ್ಯಕ್ಷರೇ,
ಅಷ್ಟೇ.
ಕರೆಕ್ಟ್ ಮಾತಾಡ್ಬೇಕು ಅವರು, ಸತ್ಯಾಂಶ ಏನಂತ
ಬೇಗ ಬೇಗ ಮುಗಿಸ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ 2016ರಲ್ಲಿ
ತಿಳಿಸ್ಬೇಕಾರೆ ಸದನಕ್ಕೆ. ಏನೇನೋ ಮಾತಾಡ್ಬಿಟ್ರೆ ಇವ್ರು? ನಮ್ ಸಂಬಂಧ ಇಲ್ಲ ಅಂತ ಮಾತಾಡ್ಬಿಟ್ರೆ.
ಮಿನಿಸ್ಟರ್ ಏನ್ ಹೇಳ್ತಾರೆ, ನಾನು ಎಲ್ಲದಕ್ಕೂ ಉತ್ತರ ಕೊಡ್ತೇನೆ, ಮತ್ತೆ ಫ್ಯಾಕ್ಟ್ ಅಂಡ್ ಫಿಗರ್ಸ್ ಕರೆಕ್ಟ್ ಬರ್ಲಿ, ಏನಾದ್ರು ಅಪೋಸಿಷನ್ ತಪ್ಪಿದ್ರೆ ಅದು ನಾನು ರೆಕ್ಟಿಫೈ ಮಾಡ್ತಾ ಇದ್ದೇನೆ ಅಂತ ಹೇಳ್ತಿದ್ದಾರೆ.
ಅಧ್ಯಕ್ಷರೇ,
ಹೇಳಿ.
ತಾವು ಅವ್ರ ಬೆಂಬಲ ಕೊಟ್ಟಿದ್ದೀರ.
ಅಧ್ಯಕ್ಷರೇ, ಒಂದೇ ಒಂದ್ ನಿಮಿಷ. ಅಧ್ಯಕ್ಷರೇ,
ನಾನು ಅವಾಗೆ ಹೇಳ್ದೆ ಅವರು ಸುಳ್ಳು ಸುಳ್ಳು ಹೇಳ್ತಾವ್ರೆ ಅಂತ. ನಾನು ಅಲ್ಲಿ ನಿಂತ್ಕೊಂತೀನಿ, ಸವಾಲ್ ಸ್ವೀಕರಿಸ್ತೀಯ ಅಂದೆ.
ಆಯ್ತು,
ಇಲ್ಲ ಅಂತ ಹೊರಟ್ಬಿಟ್ರು, ಓಡೋಗ್ಬಿಟ್ರು.
ಮುಂದಕ್ಕೆ ಹೋಗು ಈಗ.
ಮೈಸೂರು ವಿಚಾರ ಬಂದಾಗ ಮತ್ತೆ ನಿಂತ್ಕೋ,
ಆಯ್ತು, ಈಗ ಅವ್ರು ಉತ್ತರ ಕೊಡ್ತಾರೆ ಅಂತ.
ಇಲ್ಲೇ ಇರ್ತೀನಿ ನಾನು, ಇಲ್ಲೇ ಇರ್ತೀನಿ.
ನಾನ್ ದಾಖಲೆ ಕೊಡು ಅಂದ್ವಲ್ಲ, ಕೊಡ್ತೀನಿ. ಆಯ್ತು, ಈಗ ನಾನ್ ದಾಖಲೆ ಸುಳ್ಳು ಅಂತ ಹೇಳಿದ್ಯಾ, ನಾನ್ ಕೊಟ್ಟಿರೋ ದಾಖಲೆ ಸುಳ್ಳು ಅಂತ ಹೇಳಿದ್ಯಾ, ಆಯ್ತು.
ನಾನು ಇಲ್ಲಿ ಟ್ರೈನ್ ಆಗಿರೋದು, ಸಿದ್ದರಾಮಯ್ಯ ಹತ್ರ ಟ್ರೈನ್ ಆಗಿರೋದು, ಸಿದ್ದರಾಮಯ್ಯ ಹತ್ರ ಟ್ರೈನ್ ಆಗಿರೋದು. ಇಲ್ಲೇ ಇರ್ತೀನಿ, ಉತ್ತರ ಕೊಡ್ತೀನಿ.
ಇಲ್ಲ ಇಲ್ಲ, ಎಚ್ ಡಿ ಕುಮಾರಸ್ವಾಮಿ ಏನಾಗಿದ್ದು
ಅಲ್ಲಿದ್ದು ಫೇಲ್, ಅಲ್ಲಿದ್ದು ಫೇಲ್ ಆಗಿ ಇಲ್ಲಿ.
ಸವಾಲ್ ಹಾಕಿದ್ರು.
ಆಯ್ತು,
ನಾನ್ ದಾಖಲೆ ಕೊಡ್ತೀನಿ ಅಂದಿದ್ಕೆ ಉಲ್ಟಾ ಅವಾಗೆ.
ಈಗ ಸಬ್ಜೆಕ್ಟ್ ಬನ್ನಿ, ಸಬ್ಜೆಕ್ಟ್
ಸನ್ಮಾನ್ಯ ಅಧ್ಯಕ್ಷರೇ, 2016ರಲ್ಲಿ
ಅಧ್ಯಕ್ಷರೇ, ಒಂದೇ ಒಂದ್ ನಿಮಿಷ. ಅಧ್ಯಕ್ಷರೇ, ಒಂದೇ ಒಂದು ವಿಚಾರ ಪ್ರಸ್ತಾಪ ಮಾಡ್ತೇನೆ, ಒಂದೇ ಒಂದ್ ನಿಮಿಷ. ಅಲ್ಲ, ಮಾನ್ಯ ವಿರೋಧ
ನಮ್ಮ
ಕಂದಾಯ ಇಲಾಖೆ ಚೀಫ್ ಸೆಕ್ರೆಟರಿ.
ಪಕ್ಷದ ನಾಯಕರು, ವಿರೋಧ ಪಕ್ಷದ